ಅರವಿಂದ್ ಬೆಲ್ಲದ್ ಮಾನ್ಯ ಪಾಟೀಲ್ ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಮೂಲ ಸೌಲಭ್ಯ ಅಭಿವೃದ್ಧಿ ಸಚಿವರಿಗೆ ಹನ್ನೆರಡುನೂರ ನಲವತ್ತೊಂಬತ್ತರಕ್ಕೆ ಗುರುತಿನ ಪ್ರಶ್ನೆಯನ್ನು ಕೇಳಕ್ಕೆ ಇಚ್ಛೆ ಪಡ್ತೇನೆ ಸನ್ಮಾನ್ಯ ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ನಮ್ಮ ಉತ್ತರ ಕರ್ನಾಟಕದ ಬಹುದೊಡ್ಡ ಕೂಗ್ ಅಂತಂದ್ರೆ ಉತ್ತರ ಕರ್ನಾಟಕದಲ್ಲಿ ಉದ್ಯಮೆಗಳು ಬರ್ತಾ ಇಲ್ಲ ಇಂಡಸ್ಟ್ರಿಗಳು ಬರ್ತಾ ಇಲ್ಲ ಅಂತ ಸಾಕಷ್ಟು ಇಲ್ಲಿ ಜಗ ಇದ್ರು ಕೂಡ ಟ್ಯಾಲೆಂಟ್ ಅವೈಲೇಬಲ್ ಇದ್ರೂ ಕೂಡ ಈ ಭಾಗದಲ್ಲಿ ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ ನಾವೆಲ್ಲ ತಿಳ್ ಗೊತ್ತಾಗಿದೆ ಈಗ ದೇವನಹಳ್ಳಿ ಹತ್ರ ಏನು ಏರೋಸ್ಪೇಸ್ ಪಾರ್ಕ್ ಗೌರ್ಮೆಂಟ್ ಮಾಡಬೇಕಂತ ಮಾಡಿತ್ತು ಅದಕ್ಕೆ ಅಲ್ಲಿಯ ರೈತರು ವಿರೋಧ ವ್ಯಕ್ತಪಡಿಸಿದ್ದಾರೆ ಹಾಗಾಗಿ ಅಲ್ಲಿ ಮಾಡಬೇಕಾದಂಥ ಏರೋಸ್ಪೇಸ್ ಪಾರ್ಕ್ ಇಲ್ಲ ಈಗ ಅಲ್ಲಿ ಹಾಗಾಗಿ ಅದೇ ರೀತಿ ಡಿಫೆನ್ಸ್ ಪಾರ್ಕ್ ಕೂಡ ಕರ್ನಾಟಕದಲ್ಲಿ ಮೂರು ಜಾಗದಲ್ಲಿ ಡಿಫೆನ್ಸ್ ಪಾರ್ಕ್ ಮಾಡಬೇಕಂಥೇಳಿ ಮಾನ್ಯ ಸರ್ಕಾರ ಘನತ್ಯ ಸರ್ಕಾರ ಡಿಸಿಷನ್ ತೆಗೆದುಕೊಂಡಿದೆ ಅಂಥೇಳಿ ಅಂದರೆ ಪ್ರಪೋಸಲ್ ಕಳಿಸಿದೆ ಅಂತ ನಾನು ಕೇಳಿ ಕೇಳಿಪಟ್ಟಿದ್ದೇನೆ ಹಾಗಾಗಿ ಮಾನ್ಯ ಅಧ್ಯಕ್ಷರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮವರೇ ಆದ ಉತ್ತರ ಕರ್ನಾಟಕದವರೇ ಆದ ಇಂಡಸ್ಟ್ರಿ ಬಗ್ಗೆ ಕಾಳಜಿ ಇರುವಂಥ ಮಂತ್ರಿಗಳಾದ ಶ್ರೀ ಪಾಟೀಲ್ ಅವರಿಗೆ ನಾವು ಮಾಡ್ಕೊಳ್ಳೋ ವಿನಂತಿ ಏನಂತಂದರೆ ಈ ಏರೋಸ್ಪೇಸ್ ಪಾರ್ಕು ಮತ್ತು ಡಿಫೆನ್ಸ್ ಪಾರ್ಕು ಇದು ಬೆಳಗಾಮದಿಂದ ಹುಬ್ಬಳ್ಳಿ ದಾವಣದ ನಡುವ ಏನು ಜಾಗ ಐತಿ ಈ ಜಗದ ಈ ಭಾಗದಲ್ಲಿ ಈ ಏರೋಸ್ಪೇಸ್ ಪಾರ್ಕು ಮತ್ತು ಡಿಫೆನ್ಸ್ ಪಾರ್ಕ್ ಮಾಡಿರಿ ಮತ್ತು ಮೂರು ಮೂರು ಜಾಗದಲ್ಲಿ ನೀವು ಡಿಫೆನ್ಸ್ ಪಾರ್ಕ್ ಮಾಡ್ತೇವೆ ಅಂತ ಸೆಂಟ್ರಲ್ ಗೌರ್ಮೆಂಟಿಗೆ ಹೋದ್ರೆ ಅವ್ರು ಎಲ್ಲೂ ಕೊಡೋದಿಲ್ಲ ಹಾಂ ಅವರು ಒಂದ ಕಡೆ ಎಲ್ಲರೂ ನಾವು ಪ್ರಪೋಸಲ್ ಕೇಳಿದರೆ ಕೊಡ್ತಾರೆ ಹಾಗಾಗಿ ಸೆಮಿ ಕಂಡಕ್ಟರ್ ಪಾರ್ಕ್ ಕೂಡ ನೀವು ಕೋಲಾರದಲ್ಲಿ ಒಯ್ದಿರಿ ಅಟ್ಲೀಸ್ಟ್ ಇಲ್ಲರೂ ಏರೋಸ್ಪೇಸ್ ಪಾರ್ಕರೇ ಇಲ್ಲ ಡಿಫೆನ್ಸ್ ಪಾರ್ಕರೇ ನಮಗೆ ಈ ಭಾಗದಲ್ಲಿ ಕೊಟ್ರ ಉತ್ತರ ಕರ್ನಾಟಕಕ್ಕೆ ನೀವು ದೊಡ್ಡ ಕೊಡುಗೆ ಕೊಟ್ಟಂಗೆ ಹಾಕೈತಿ ಹಾಗಾಗಿ ನಾನು ಘನವ್ಯ ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಳ್ಳೋದು ಇದಕ್ಕೆ ನೀವು ಪೂರ್ಕ ಹೆಜ್ಜೆ ಅಂತ ಎದ್ಕೊಳ್ರಿ ಹಿಂದೆ ನಮ್ಮ ಅರವಿಂದ ದೇಶಪಾಂಡೆ ಸಾಹೇಬರು ಇಂಟ್ರೆಸ್ಟ್ ತೊಗೊಂಡು ಮಾಡಿದ್ದಕ್ಕೆ ಅವಾಗ ಟಾಟಾ ಇಲ್ಲಿ ಬಂದು ಆ ಜಯಂತ್ ಪಟೇಲ್ ಆ ರೀತಿ ಈಗ ಕೂಡ ಆ ರೀತಿಯ ಏನು ಕ್ವೆಶ್ಚನ್ ಏನು ಈಗ ಪ್ರಶ್ನೆ ನಮಗೆ ಆ ಆ ಆ ಏರೋಸ್ಪೇಸ್ ಇಂಡಸ್ಟ್ರಿಯನ್ನ ಇಲ್ಲಿ ಮಂತ್ರಿ ಅವರ ತರ ಕೊಡಿ ಸಂಪನ್ನ್ಯಾ ಸಭಾಧ್ಯಕ್ಷರೇ ವನ್ನೆದ್ದು ಈಗ ನಾವು ಅವರೇನು ಪ್ರಶ್ನೆ ಕೇಳಿದ್ರು ದೇವನಹಳ್ಳಿ ತಾಲ್ಲೂಕನಲ್ಲಿ ಇವತ್ತು ಅಲ್ಲಿ ರೈತರ ಒಂದು ಇದು ಆಗಿ ಒಂದು ಒಂದು ಸ್ಪೆಷಲ್ ಕೇಸ್ ಅಂತ ಹೇಳಿ ಅಲ್ಲಿ ನಿರ್ಧಾರ ಮಾಡಿ ಅಲ್ಲಿ ಆ ಭೂಸ್ವಾಧಿಯನ್ನು ಕೈ ಬಿಟ್ಟಿದ್ದೀನಿ ಅಲ್ಲಿ ಅಗ್ರಿಕಲ್ಚರ್ ಜೋನ್ ಆಗಿ ಅದನ್ನು ಮುಂದುವರ್ಸ್ಕೊಂಡೋಗೀವಿ ಅದರರ್ಥ ಡಿಫೆನ್ಸ್ ಕಾರಿಡಾರು ಈಗ ಏನಾಗಿದೆ ಸನ್ಮಾನ್ಯ ಸಭಾಧ್ಯಕ್ಷರೇ ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ನಲ್ಲಿ ಇಡೀ ದೇಶದಲ್ಲಿ ನಮ್ಮದು ಅರವತ್ತೈದು ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಆಫ್ ದ ಕಾಂಟ್ರಿಬ್ಯೂಷನ್ ಇನ್ ಏರೋಸ್ಪೇಸ್ ಅಂಡ್ ಡಿಫೆನ್ಸ್ ಈಸ್ ಫ್ರಮ್ ಕರ್ನಾಟಕ ನಮ್ಮ ರಾಜ್ಯದ್ದು ಅರವತ್ತೈದು ಪರ್ಸೆಂಟು ಇದಲ್ಲದೆ ಜಾಗತಿಕವಾಗಿ ಜಾಗತಿಕವಾಗಿ ವಿ ಆರ್ ಕನ್ಸಿಡರ್ಡ್ ಇನ್ ಫೈನಾನ್ಷಿಯಲ್ ಟೈಮ್ಸ್ ಆ್ಯಸ್ ದ ಥರ್ಡ್ ಲಾರ್ಜೆಸ್ಟ್ ಇಕೋಸ್ಪೇಸ್ ಅಂಥೇಳಿ ಅಂತ ಹೇಳಿ ಇಲ್ಲಿ ಅಲ್ಲಿ ಇವತ್ತು ಆ ದೇವನಹಳ್ಳಿ ಇದು ಆದರೆ ಅಲ್ಲಿ ಮುಂದೆ ಏರೋಸ್ಪೇಸ್ ಅಲ್ಲಿ ಡಿಮ್ಯಾಂಡ್ ಬೆಂಗಳೂರಿನಲ್ಲಿ ಅಕ್ಕ ಕೋಲಾರು ಸುತ್ತಮುತ್ತ ಆ ಡಿಮ್ಯಾಂಡ್ ಏರೋಸ್ಪೇಸಿಗೆ ದಿನ ದಿನ ಬರ್ತಾ ಇದೆ ಅದನ್ನ ಕೊಟ್ಟೇ ಕೊಡ್ತೀವಿ ಅದಕ್ಕೆ ಪ್ರಶ್ನೆ ಬಂದಿಲ್ಲ ಜಸ್ಟ್ ಬಿಕಾಸ್ ಆಫ್ ಒನ್ ಪಾರ್ಸಲ್ಲು ಇದು ಆಗಿದೆ ಅಂದರೆ ಅಲ್ಲಿ ಹಿನ್ನಡೆ ಆಗ್ತದಂತಲ್ಲ ಅಲ್ಲಿ ನಾವು ಕೊಡುವಂಥದ್ದು ಅದು ಒಂದು ಸಪ್ರೇಟ್ ಇಶ್ಯೂ ಇಲ್ಲಿ ಸನ್ಮಾನ್ಯ ಸಭಾಧ್ಯಕ್ಷೆ ಗೌರವ ಸದಸ್ಯರು ಹೇಳಿದಾಗೆ ಈಗ ಈ ಹುಬ್ಳಿ ಧಾರವಾಡ ಬೆಲ್ಗಾಮು ವಿಶೇಷವಾಗಿ ಬೆಲ್ಗಾಮ್ನಲ್ಲಿ ಈ ಸಿಸ್ಟಮಿಗೆ ಬೆಳೀತಾ ಇದೆ ಯಾಕಂದರೆ ಅದಕ್ಕೆ ನಾವು ಶುಡ್ ಕಾಂಟ್ರ ಕಾಂಗ್ರೆಚುಲೇಟ್ ನಿಮ್ಮ ಅರವಿಂದ್ ಮಳ್ಳಿಗರಿ ಏಕಸ್ ಬಂದ ಮೇಲೆ ಪ್ರೈವೇಟ್ ಎಸೋಸಿಯೇಟ್ ಒಂದು ಪ್ರೈವೇಟ್ ಏರೋಸ್ಪೇಸ್ ಪಾರ್ಕ್ ಮಾಡಿದ್ದಾರೆ ಆ್ಯಂಡ್ ಅರವಿಂದ್ ಮಳ್ಳಗರಿ ಅವ್ರ ಪ್ರೈವೇಟ್ ಸ್ಪಸ್ ಏರೋ ಎಕ್ಕಸ್ ಇದೆಯಲ್ಲ ಇವತ್ತು ಅವರು ಎಲ್ಲ ಬೋಯಿಂಗು ಏರ್ ಬಸ್ಸು ಲಾಕಿಟ್ ಮಾರ್ಟಿನು ಎಲ್ಲ ಕಡೆನೂ ಉತ್ತರು ಸಪ್ಲೈ ಮಾಡ್ತಾ ಇದ್ದಾರೆ ಹೀಗಾಗಿ ಇಲ್ಲಿ ಆ ಒಂದು ಇಕೋಸಿಸ್ಟಮ್ ಉತ್ತಿನಸ ಬೆಳೀತದೆ ತಾವು ಹೇಳಿದಾಗೆ ಇಲ್ಲಿ ಹುಬ್ಬಳ್ಳಿ ಧಾರವಾಡ ಬೆಳಗಾವಿನಲ್ಲಿ ಇದು ಮಾಡಲಿಕ್ಕೆ ಈಗಾಗಲೇ ನಮ್ಗೆ ಉತ್ತರ ಕೊಟ್ಟಿದ್ದೀನಿ ಇಲ್ಲಿ ನಾವು ಏನು ಬ್ಯಾಂಗ್ಳೂರು ಮುಂಬೈ ಇಂಡಸ್ಟ್ರಿಯಲ್ ಕಾರಿಡಾರ್ ಏನು ಮಾಡ್ತಾ ಇದ್ದೇವಲ್ಲ ಅಲ್ಲಿ ಸುಮಾರು ಮೂರು ಸಾವಿರ ಎಕರೆ ಅಲ್ಲಿ ನಾವು ನಿಮಗೆ ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ ಯಾರು ಇಂಡಸ್ಟ್ರೀಸ್ ಬರ್ತಾರೆ ಅಥವಾ ಯಾರು ನಿಮ್ಮ ವೆಂಡರ್ಸ್ ಬರ್ತಾರೆ ಕಾಂಪೋನೆಟ್ ಮ್ಯಾನುಫ್ಯಾಕ್ಚರಿಂಗ್ ಬರ್ತಾರೆ ಅಲ್ಲಿ ಕೂಡ ತಂದಸ್ಸು ನಾವು ಕೊಡ್ತೀವಿ ಇನ್ನು ಬೆಳಗಾಮ್ನಲ್ಲಿ ಏನಾಗಿದೆ ನನ್ನ ಮನೆ ನಮಗೆ ಈಗ ಇಂಡಸ್ಟ್ರಿಯಲ್ ಕಾರಿಡಾರ್ ಇಲ್ಲ ಇಂಡಸ್ಟ್ರಿಯಲ್ ಲ್ಯಾಂಡ್ ಅವೈಲೇಬಲ್ ನನ್ನ ಮನೆ ಪುಣೆಗೆ ಹೋಗಿ ಒಂದು ರೋಡ್ ಶೋ ಮಾಡಿದಾಗ ಮತ್ತು ಎಲ್ಲರೂ ಭೇಟಿಯಾದಾಗ ಈಗ ಅಲ್ಲಿ ಒಂದು ದೊಡ್ಡ ಇಂಡಸ್ಟ್ರೀಸ್ ಅವರು ಕೂಡ ನಮಗೆ ಬೆಳಗಾಮ್ನಾಗ ಜಾಗ ಕೊಡಿ ನಾವೊಂದು ಇಂಡಸ್ಟ್ರಿಯನ್ನು ಮಾಡ್ತೀವಿ ಅಂತ ನಮಗೆ ತುಂಬ ಜಾಗ ಇಲ್ಲ ಇಲ್ಲಿ ಹೀಗಾಗಿ ನಾನು ಭಾಳ ಗಂಭೀರವಾಗಿ ಪರಿಗಣಿಸಿದ್ದೀನಿ ಸೊ ಅದನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಜೊತೆ ಚರ್ಚೆ ಮಾಡಿದ್ದೀವಿ ನಮ್ಮ ಸ್ಪೆಷಲ್ ಡಿ ಸಿ ಅವರು ಬಂದು ಒಂದು ಲ್ಯಾಂಡನ್ನು ಐಡೆಂಟಿಫೈ ಮಾಡಿದ್ದಾರೆ ಅಲ್ಲಿ ಒತ್ತೊಂದು ದಿವಸ ನಾವು ಬೆಳಗಾಮ್ನಲ್ಲಿ ಕೂಡ ಒಂದು ಒಂದು ಇಂಡಸ್ಟ್ರಿಯಲ್ ಪಾರ್ಕ್ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ ನಮ್ಮ ಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ ಉತ್ತರ ಕರ್ನಾಟಕಕ್ಕೆ ಇಂಡಸ್ಟ್ರಿಯಲ್ ಪಾರ್ಕ್ ಬೆಳ್ಗಾಮಾಗ ಎಲ್ಲ ಇಲ್ಲಿವರೆಲ್ಲ ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದ್ದಾರೆ ಕಣಗಾಲೈ ಒತ್ತಿನ ದಿವಸ ನಲ್ಲಿದೆ ಬಾರ್ಡರ್ನಲ್ಲಿದೆ ಬಟ್ ಲೋಕಲಿ ಬೆಳಗಾಂ ಹತ್ರ ಕೇಳುವಂಥದ್ದಕ್ಕೆ ಅದಕ್ಕೆ ಇಲ್ಲಿ ಒಂದು ಇಂಡಸ್ಟ್ರಿಯಲ್ ಪಾರ್ಕ್ನ ಕೂಡ ನಾವು ಈಗ ಈ ವಾರದಲ್ಲಿ ಎಲ್ಲಾನು ಕೂಡ ಇದು ಮಾಡಿದ್ದೀವಿ ಬಹುಶಃ ಅದು ಮಟೀರಿಯಲೈಸ್ ಆಗ್ತದೆ ಮಟೀರಿಯಲೈಸ್ ಆಗ್ತದೆ ಅದು ಮಾಡ್ತೀವಿ ಅದ ಜೊತೆಗೆ ನೀವು ಡಿಫೆನ್ಸ್ ಕಾರಿಡಾರ್ ಇದನ್ನ ನಾನು ಬಂದಾಗ ಸ್ಟಾರ್ಟ್ ಮಾಡಿದ್ದು ಡಿಮ್ಯಾಂಡು ಫಾರ್ ಕೈಂಡ್ ಇನ್ಫಾರ್ಮೇಶನ್ ನಾನು ಕೇಳಿ ಒಂದು ನಿಮಿಷ ಎರಡ್ ಸಾವಿರದ ಮಾಡಿದ್ದೆ ಆಗಿಲ್ಲ ಆ ಮತ್ತೆ ಮಾಡ್ಲಿಲ್ಲಲ್ಲ ಈಗ ಸನ್ಮಾನ್ಯ ಸಭಾಪತಿಗಳೇ ಸಭಾಧ್ಯಕ್ಷರೇ ನಮ್ಮ ಮುಖ್ಯಮಂತ್ರಿಗೋಡ ಅವರು ನಾವು ಸ್ವತಃ ಡಿಫೆನ್ಸ್ ಮಿನಿಸ್ಟರ್ ಭೇಟಿಯಾಗಿ ನಾನು ಪ್ರಸ್ತಾವನೆ ಸಲ್ಲಿಸಿದೆ ಅದನ್ನ ನಮ್ಮ ಯೂನಿಯನ್ ಮಿನಿಸ್ಟರ್ ಪ್ರಹ್ಲಾದ್ ಜೋಶಿ ಅವ್ರಿಗೂ ಕೂಡ ಕೊಟ್ಟಿದ್ದೀವಿ ತಮಗೂ ಕೂಡ ಗೊತ್ತಿದೆ ಅವ್ರಿಗೂ ಕೊಟ್ಟು ತಿಂಡ್ಸ ನಮ್ಮಲ್ಲಿ ನಾರ್ತ್ ಕರ್ನಾಟಕದ ಡಿಫೆನ್ಸ್ ಕಾರ್ಡರ್ ಬೆಲ್ಗಾಮ್ ಧಾರವಾಡ ಆ್ಯಂಡ್ ವಿಜಯಪುರ್ ಈ ಒಂದು ಫುಲ್ ಬೆಲ್ಟನ್ನು ಇದನ್ನು ಮಾಡಲಿ ಅಂಥೇಳಿ ಇದು ಮಾಡಿದ್ದೀವಿ ನಾವು ಅದನ್ನು ಅವರು ಕೂಡ ಅವ್ರಿಗೂ ಕೂಡ ಕೊಟ್ಟಿದ್ದೀನಿ ಅವರು ಫಾಲೋ ಅಪ್ ಮಾಡ್ತಿದ್ರೆ ಮುಖ್ಯಮಂತ್ರಿಗಳು ಸ್ವತಃನೇ ಒತ್ತೊಂದು ದಿವಸ ಬಂದು ರಾಜನಾಥ್ ಸಿಂಗ್ ಅವ್ರಿಗೆ ರಕ್ಷಣಾ ಸಚಿವರು ಭೇಟಿಯಾಗಿ ಈ ಡಿಫೆನ್ಸ್ ಕಾರ್ಡ ಡಿಮಾಂಡನ್ನು ಮಾಡಿವಿ ನೀವು ಕೂಡ ಅದನ್ನು ಫಾಲೋಅಪ್ ಮಾಡಿ ಹಾಂ ಓಕೆ ಇದು ಒಂದು ಇದು ಒಂದು ಇನ್ನು ನ್ಯಾಚುರಲ್ ಆಗಿ ಇಕೋಸಿಸ್ಟಮಲ್ಲಿ ಏನಿದೆಲ್ಲ ಸ ಬೆಂಗಳೂರು ರೂರಲ್ಲು ಅಲ್ಲೆಲ್ಲ ಕಾಲಿನ್ಸು ಸಾಫ್ರಾ ಎಲ್ಲರೂ ಕೂಡ ಅಲ್ಲೇ ಇದ್ದಾವೆ ಒಂದು ಕಡೆನೇ ಅಲ್ಲಿ ನಾವು ಕ ಬ್ಯಾಂಗ್ಳೂರು ರೂರಲ್ ಕೋಲಾರ್ ಚಿಕ್ಕಬಳ್ಳಾಪುರ ಅಲ್ಲಿ ಈಗಾಗಲೇ ಸಿಸ್ಟಮ್ ಇದೆ ಅಲ್ಲಿ ಈಗಾಗಲೇ ಬರ್ತಾ ಇದ್ದಾವೆ ಒನ್ ಎರೋಸ್ಪೇಸ್ ಪಾರ್ಕ್ ಇರದಿದ್ರು ಕೂಡ ಬೇರೆ ಪಾರ್ಕ್ನಲ್ಲಿ ಬಂದು ಬಂದಿಲ್ಲ ಕೆಲಸ ಇದ್ದಾರೆ ಈ ಎರಡು ಜೋನನ್ನು ಮಾಡಿದ್ದೀವಿ ನಾವು ಕೂಡ ಫಾಲೋಅಪ್ ಮಾಡಿ ಇಲ್ಲಿ ನಿಮ್ಮ ಇದು ಸ ಕರೆಕ್ಟಾಗಿದೆ ಎಕ್ಕು ಬಂದಿರೋದ್ರಿಂದ ಮತ್ತು ನೀವು ಹೇಳಿದಿರಿ ನಮ್ಮ ಆರ್ ವಿ ದೇಶ್ ಟಾಟಾ ಮಾಡಿದರು ನಾವು ನೈಡೆಕ್ಕೆ ನೀವು ಬಂದಿದ್ರಿ ಫ್ಯಾಕ್ಟ್ರೀಸ್ ಒಂದು ಬಹಳ ಅತ್ಯಂತ ಜಪಾನ್ದ ಒಂದು ಶ್ರೇಷ್ಠ ಕಂಪನಿ ಈಗ ಗ್ಲೋಬಲ್ ಎಲ್ಲ ನಿಮ್ಮ ಡಾಟಾ ಸೆಂಟರ್ಸ್ ಅವರು ಇಕ್ವಿಪ್ಮೆಂಟ್ ಸಪ್ಲೈ ಮಾಡ್ತಾರೆ ಅವರು ಕೂಡ ಬೆಲ್ಲದವರು ಬಂದಿದ್ರು ಆ ಕಾರ್ಯಕ್ರಮಕ್ಕೆ ಅವರು ಕೂಡ ಬಂದಿದ್ರು ಹೀಗಾಗಿ ಇಲ್ಲಿ ಸಿಸ್ಟಮ್ ಇದೆ ನಲ್ಲಿ ಪಾರ್ಕ್ ಜಾಗ ಇರಲಿಲ್ಲ ಅದು ಪಾರ್ಕಲ್ಲಿ ಮಾಡ್ತಾ ಇದೀವಿ ಮತ್ತು ಈ ಸಿ ಬಿ ಐ ಸಿ ನಿಮ್ಮಲ್ಲಿ ಏನು ಈ ಮೂರು ಸಾವಿರ ಎಕರೆ ಇದೆ ಅಲ್ಲ ಅಲ್ಲಿನೂ ಕೂಡ ಮಾಡ್ತೀವಿ ಏರೋ ಸ್ಪೇಷಲ್ ಡಿಫೆನ್ಸ್ ಪಾರ್ಕ್ ನಾವು ಒತ್ತಾಯ ಮಾಡ್ತಾ ಇದೀವಿ ನೀವು ಕೂಡ ಒಂದು ಸ್ವಲ್ಪ ಸಹಕಾರ ಮಾಡ್ರೆ ತಮ್ಮಲ್ಲಿ ಒಂದು ಬೇಲೂರದಲ್ಲಿ ನೈಡಕ್ದ ಇಂಡಸ್ಟ್ರಿ ಬರಲಿಕ್ಕೆ ನಮ್ಮ ಮಾನ್ಯ ಮಂತ್ರಿಗಳು ಇಂಟ್ರೆಸ್ಟ್ ತೊಗೊಂಡು ಮಾಡಿದಾರೋ ಒಂದು ಇಂಡಸ್ಟ್ರಿ ಬಂದೈತಿ ಅದಕ್ಕೆ ನಾನು ತಮಗೆ ವಂದನೆಗಳನ್ನ ಹೇಳ್ತೇನೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಆದರೆ ಒಂದು ಇಂಡಸ್ಟ್ರಿಯಿಂದ ಒಂದು ಇಡೀ ಅಂತ ಉದ್ಧಾರ ಆಗೋದಿಲ್ಲ ಇವತ್ತು ನಾವು ಇಲ್ಲಿ ಅವರು ಪ್ರೈವೇಟ್ ಒಂದು ಯಾವುದೋ ಇಲ್ಲಿ ಪ್ರೈವೇಟ್ ಗೆ ಇಲ್ಲೇ ಏರೋಸ್ಪೇಸಿಗೆ ತೊಗೊಂಬರೋಕ್ಕೆ ಅಂತ ಹೇಳಿ ಅವ್ರ ಶಕ್ತಿ ಸಾಕ್ ಸಾಕಾಗೋದಿಲ್ಲ ಗೌರ್ಮೆಂಟದ ಇಚ್ಛಾ ಶಕ್ತಿ ಬೇಕಾಗ್ತದೆ ಗೌರ್ಮೆಂಟ್ ಐತಲ್ಲಿ ಇಲ್ಲಿ ಕೂಡ ಡಿಫೆನ್ಸ್ ಪಾರ್ಕ್ ಕೇಳಿ ನೀವು ಬೆಂಗಳೂರಾಗೂ ಡಿಫೆನ್ಸ್ ಪಾರ್ಕ್ ಕೇಳಿದ್ರು ಅಂತಂದ್ರೆ ನ್ಯಾಚುರಲಿ ಬೆಂಗಳೂರಿಗೆ ಡಿಫೆನ್ಸ್ ಪಾರ್ಕ್ ಹೋಗ್ತೈತಿ ನಾನು ಕೇಂದ್ರ ಸರ್ಕಾರದಲ್ಲಿ ಕೂಡ ನಾನು ಮಾತಾಡಿದ್ದೇನೆ ಅವರು ಮೂರು ಮೂರು ಕಡೆ ಕೇಳಿದರೆ ಹೆಂಗೆ ರೀ ನಮ್ಗೆ ಒಂದು ಕಡೆ ಎಲ್ಲರ ರಾಜ್ಯದಾಗ ಕೇಳಿದ್ರೆ ನಾವು ಅದಕ್ಕೆ ನಾವು ಮಾಡೋಕ್ಕಾಗ್ತೈತಿ ಅನ್ನುವಂಥ ಅವರು ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ ಹಾಗಾಗಿ ತಾವು ರಾಜ್ಯದಿಂದ ಒಂದು ಕಡೆ ಅದನ್ನು ನಮ್ಮ ಕಡೆ ಅದನ್ನು ಪ್ರಪೋಸಲ್ ತೊಗೊಂಬರುವಂಥದ್ದು ಬಾಟ್ ಎರಡನೇದು ಒಂದು ನಿಮಿಷ ಇದಕ್ಕೈತೆಲ್ಲ ಸ್ಪೆಷಲ್ ಇನ್ಸೆಂಟಿವ್ಸ್ ಏನಾದರೂ ಕೊಡಬೇಕಾಗ್ತೈತೆ ನಾವು ಸ್ಪೆಷಲ್ ಇನ್ಸೆಂಟಿವ್ಸ್ ಏನು ಉತ್ತರ ಕರ್ನಾಟಕಕ್ಕೆ ಇಂಡಸ್ಟ್ರಿ ತೊಂಬರಕ್ಕೆ ಸ್ಪೆಷಲ್ ಏನು ಕೊಡ್ಲಿಲ್ಲ ಅಂತಂದ್ರೆ ಯಾವ ರೀತಿ ಆಗ್ತೈತಿ ಇವತ್ತು ಇಡೀ ದೇಶದಲ್ಲಿ ಡಿಫೆನ್ಸ್ ಎಕ್ಸ್ಪ್ರೊಡಕ್ಷನ್ ಗೆ ಹೆಚ್ಚು ಫೋಕಸ್ ಇರುವಂಥ ಟೈಮ್ದಲ್ಲಿ ಇನ್ನು ನೆಕ್ಸ್ಟ್ ಐದು ವರ್ಷದಲ್ಲಿ ದೊಡ್ಡ ಪ್ರಮಾಣದ ಸಲಹೆ ಸಲಹೆ